ಐಸಿರಿ ಟುಡೇಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನೀವ್ ನೋಡ್ತಾ ಇದ್ದೀರಾ ಟಾಕ್ ವಿತ್ ಆರ್ ಬಿ. ನಾನು ನಿಮ್ಮ Rohan Bhargavapuri. Brahma Kumaris ಅಂದ್ರೆ ಬರೀ ಒಂದು ಮಹಿಳೆ ಅಂದ್ರೆ ಕುಮಾರೀಸ್ ಅಂತ ಇದೆ, ಅಥವಾ ಇದು ಏನು ಅಂತ ಬರುತ್ತೆ?
ಈಗ ಯಾರು ಮೆಡಿಕಲ್ ಕಾಲೇಜಲ್ಲಿ ಓದ್ಬಿಟ್ಟು ಇಂಜಿನಿಯರ್ ಅಂತೂ ಆಗಕ್ಕಾಗಲ್ಲ. ಹಾಗೆ ಇದು ಒಂದು ಈಶ್ವರೀಯ ವಿಶ್ವವಿದ್ಯಾಲಯ, ಗಾಡ್ಲಿ ಯೂನಿವರ್ಸಿಟಿ. ಎಲ್ಲಿವರೆಗೂ ಮಹಿಳೆಯ ಉದ್ಧಾರ ಆಗಲ್ವೋ ಅಲ್ಲಿವರೆಗೂ ಮನೆ ಉದ್ಧಾರ ಆಗಲ್ಲ. ಈ ತೊಟ್ಟಿಲು ತೂಗಬಲ್ಲ ಕೈ ಜಗವನ್ನು ತೂಗಬಲ್ಲದು. ಆ ಸಾಮರ್ಥ್ಯ ಮಾತೃಶಕ್ತಿಯಲ್ಲಿ ಇದೆ.
ಪ್ರತ್ಯೇಕವಾಗಿ ವಿಶೇಷವಾಗಿ ಏನು ಅಲ್ಲ, ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ಹೇಗೆ ಆದಿ ಸನಾತನ ಧರ್ಮ ಅಂತ ನೀವೇನ್ ಹೇಳ್ತೀರಾ, ಆ ಒಂದು ವಿಚಾರನ ನಾವು ಪ್ಯೂರಿಟಿಯಾಗಿ ನಾವು ಸೊಸೈಟಿಯಲ್ಲಿ ಏನೋ ಭೇದ ಭಾವ ಇಲ್ದಲೆ ಮಾಡುವ.
ಖಂಡಿತ. ಯಾವಾಗ ಯಾವಾಗ ಧರ್ಮ ನಶಿಸಿ ಹೋಗುತ್ತೆ ಮತ್ತೆ ಯಾವಾಗ ಅಧರ್ಮ ಇದೆಲ್ಲವೂ ಹೆಚ್ಚಾಗುತ್ತೆ, ಆಗ ಧರ್ಮ ಸ್ಥಾಪನಾರ್ಥವಾಗಿ ಪುನಃ ನಾನು ಬರ್ತೀನಿ.
ಸೊ ನೀವು ಲೌಕಿಕ ವಿವಾಹ ಅಂದ ತಕ್ಷಣ ಇದು ಕೇಳೋರಾಗಿರ್ಲಿ, ಇದ್ರ ಬಗ್ಗೆ ನೋಡೋದಾಗ್ಲಿ, ಪ್ರಶ್ನೆ ಬರೋದು ನಕಾರಾತ್ಮಕವನ್ನು, ಏ ಅಲ್ಲಿ ಹೋಗ್ಬಿಟ್ರೆ ಮದ್ವೆ ಎಲ್ಲ ಮಾಡಕ್ಕೊಳಂಗಿಲ್ಲ, ಏ ಎಳ್ಕೊಂಡ್ಬಿಡ್ತಾರಂತೆ, ಆಮೇಲೆ ಹೀಗಂತೆ ಹಾಗಂತೆ ಎಲ್ಲ ಬಿಡ್ಬೇಕಂತೆ, ಫ್ಯಾಮಿಲಿನೆಲ್ಲ ಬಿಡ್ಬೇಕಂತೆ,
ಹ್ಮ್ ವಿವಾಹ ಆಗಬಾರ್ದು ಅಂತ ಯಾರಿಗೂ ಹೇಳೋದಿಲ್ಲ. ಇಲ್ಲಿ ಎಲ್ಲರೂ ಬರೋದು ಹೆಚ್ಚಿನ ಅಂಶ ಗೃಹಸ್ಥ ಜೀವನದಲ್ಲಿ ಇರೋರೇ ಪ್ರತಿನಿತ್ಯ ಕ್ಲಾಸಿಗೆ ಬರೋದು. ಇದರದ್ದು ಒಂದು ಚಿಕ್ಕ ಒಂದು ಸ್ಯಾಂಪಲ್ ಅಂದ್ರೆ ಅಕ್ಕ ಮಹಾದೇವಿ.
ವೈಟ್ ಸೀರೆನೇ ಉಟ್ಬೇಕು, ವೈಟ್ ಕಲರಲ್ಲೇ ಇರ್ಬೇಕು, ಏನು ಅಲಂಕಾರ ಮಾಡೋಂಗಿಲ್ಲ, ಅವೆಲ್ಲ ಬರುತ್ತೆ.
ಇದು ಪ್ಯೂರಿಟಿಯ ಸಂಕೇತ, ಪವಿತ್ರತೆ.
ಹ್ಮ್.
ಮಗು ಹುಟ್ಟಿದಾಗ್ಲೂ ಎಷ್ಟೇ ಕೋಟ್ಯಾಧಿಪತಿ ಮನೆಯಲ್ಲಿ ಹುಟ್ಟಿದ್ರು ಅದು ಬಿಳಿ ಬಟ್ಟೆಯಲ್ಲೇ ಸುತ್ತಬೇಕು. ಎಷ್ಟೇ ಕೋಟ್ಯಾಧಿಪತಿ ಶರೀರ ಬಿಟ್ರು ಮೃತ್ಯು ಆದ್ರೆ ವೈಟ್ ಹಾಕ್ಲೇಬೇಕು.
ಸುತ್ತ.
ಪ್ರಪಂಚದಲ್ಲಿ ಇದೀವಿ, ಆದ್ರೆ ಪ್ರಪಂಚದ ಆಕರ್ಷಣೆಗಳಿಂದ ಸತ್ತಿದೀವಿ. ಪ್ರಪಂಚದ ಯಾವುದೇ ಆಕರ್ಷಣೆ ಇಲ್ಲ. ನಮ್ಮ ಸಂಪೂರ್ಣ ಆಕರ್ಷಣೆ ಪತಿಗಳ ಪತಿ ಪರಮೇಶ್ವರ ಪರಮಾತ್ಮನ ಕಡೆ ನಮ್ಮ ಸಂಪೂರ್ಣ ಆಕರ್ಷಣೆ. ಜಗತ್ತಿನ ಆತ್ಮಗಳ ಕಲ್ಯಾಣನೇ ನಮ್ಮ ಜವಾಬ್ದಾರಿ.